ಫಸ್ಟ್ ಆಫ್ ಆಲ್ ತುಂಬಾ ತುಂಬಾ thank you ನೀವೆಲ್ಲರೂ ಬಂದಿದ್ದಕ್ಕೆ. ಅಂಡ್ I think ನಿಮ್ಮ ನಾವು ಫುಲ್ ಮೀಲ್ಸ್ ಬಡ್ಸೋದ್ರಿಂದ ನಿಮ್ಮ ಹೊಟ್ಟೆ ಯಾವಾಗ ಖುಷಿ ಆಗುತ್ತೆ, ಅವಾಗ ಮನ್ಸು ಕೂಡ ಖುಷಿ ಆಗುತ್ತೆ ಅಂತ ಅನ್ಕೊಂಡಿದೀವಿ. First of all, thank you ನನ್ನ ಪ್ರೀತಿ ಪಾತ್ರಕ್ಕೆ ಕ್ಯಾಸ್ಟ್ ಮಾಡಿದ್ದಕ್ಕೆ. ಆ, ನನಗೆ ಅವಶ್ಯಕತೆ ಇದ್ದ ಸಮಯದಲ್ಲಿ ಫುಲ್ ಮೀಲ್ಸ್ ನನ್ನ ಕೈಗೆ ಬಂದಿದ್ದು. ಅಂಡ್ ತುಂಬಾ ಆ, ಪ್ರೀತಿಯ ಕ್ಯಾರೆಕ್ಟರ್ನ ಒಂದು ಅದ್ಭುತವಾಗಿ ಬರ್ದಿದ್ದಾರೆ ನಮ್ಮ ವಿನಾಯಕ್ ಸರ್ ಅವರು. ಅವಳು ಒಂದ್ ಒಂದ್ full of happiness and full of love ಅಂತಾರಲ್ಲ, ಆ ತರ ಪಾತ್ರ. ಅಂಡ್ ಎಸ್, ವಿನಾಯಕ್ ಸರ್, ಇನ್ನು ಇನ್ನಷ್ಟು ಸಿನಿಮಾಗಳಲ್ಲಿ ನಿಮ್ ಜೊತೆ ಕೆಲಸ ಮಾಡೋ ಆಸೆ ಇದೆ. ಅಂಡ್ ಇನ್ನಷ್ಟು ನಿಮ್ಮ ರೈಟಿಂಗ್ಸ್ ಅಂಡ್ ಸ್ಟೋರೀಸ್ ಜನಕ್ಕೆ ರೀಚ್ ಆಗಲಿ ಅಂತ ಕೇಳ್ಕೊತೀನಿ. ಅಂಡ್ ವಿಜಿ ಸರ್, ನಾನು ತುಂಬಾ ಮಜಾ ಮಾಡಿದ್ set I think Viji sir ಜೊತೆ. ಆ, ನಂದು ಅವ್ರದ್ದು ಕಾಂಬಿನೇಷನ್ಗಳಿರ್ಬೋದು ಅಂಡ್ ಅವ್ರು ಹೇಳ್ಕೊಡೋ ರೀತಿ ಇರ್ಬೋದು, ಆ, ತುಂಬಾ ತುಂಬಾ thank you. ಅವ್ರು ಹೇಗೆ ಸ್ಕ್ರೀನ್ ಮೇಲೆ ನಗಿಸ್ತಾರೆ, ಹಾಗೆ ಆಫ್ ಸ್ಕ್ರೀನ್ ಕೂಡ ತುಂಬಾನೇ ಒಂದು ಕೈಂಡ್ ಮನುಷ್ಯ ಅಂತ ಹೇಳ್ಬೋದು. ಅಂಡ್ ಗುರು ಸರ್ ಆಲ್ರೆಡಿ ಹೇಳಿದ್ರು, ನಂಗೆ ಸೂರಜ್ ಅವರ ಪಾತ್ರ ತುಂಬಾನೇ ಇಷ್ಟ ಆಗಿದೆ. ಒಂದು ಅದ್ಭುತವಾದ ಪಾತ್ರ, ನಿಮ್ಮೆಲ್ರಿಗೂ ಥಿಯೇಟರ್ ಪಕ್ಕಾ ಇಷ್ಟ ಆಗುತ್ತೆ. ಅಂಡ್ ನಾವು ಡೈಲಿ ವೈಬ್ ಮಾಡುವಂತ ಹಾಡುಗಳಲ್ಲಿ, ಲೈಕ್ ಇವಾಗ್ಲೂ ಕೂಡ ಗುರು ಸರ್ದು ಹಾಡುಗಳನ್ನ ವೈಬ್ ಮಾಡ್ತಾ ಇದ್ವಿ. ಅಂಡ್ ಅನ್ಸ್ತಿತ್ತು ನಮ್ದು ಒಂದು ಸಿನಿಮಾಗೆ ಅವರ ಮ್ಯೂಸಿಕ್ ಇರ್ಲಿ ಅಂತ. So I am very lucky. So ಇವರ ಮ್ಯೂಸಿಕ್ ನಮ್ ನಮ್ಮ ಸಿನಿಮಾದಲ್ಲಿ ಗುರು ಸರ್ದು ಮ್ಯೂಸಿಕ್ ಇದೆ and we'll be vibing for our own song. And coming to ನಮ್ಮ stylist and designer Aishwarya, thank you so much Aishu. ನಾವು ತುಂಬಾನೇ ಟಾರ್ಚರ್ ಕೊಟ್ಟಿದ್ದೀವಿ ಅವಳಿಗೆ, ಹೀಗೆ ಬೇಕು ಹಾಗೆ ಬೇಕು, ಇದು ಚೆನ್ನಾಗಿ ಕಾಣಿಸುತ್ತೆ, ಇದು ಚೆನ್ನಾಗಿ ಕಾಣಿಸಲ್ಲ ಅಂತ. ನಮ್ ಟಾರ್ಚರ್ ಎಲ್ಲ ತಡ್ಕೊಂಡು ಅವಳು ಒಂದು ಒಳ್ಳೆ ಕೆಲಸ ಮಾಡಿದಾಳೆ ಅಂತ ಅನ್ಕೋತೀನಿ. And also Shweta. And coming to to the most favourite persons in my Full Meals journey ಅನ್ಬೋದು, ಖುಷಿ ಅಂಡ್ ಲಿಖಿತ್. ಆ, ಖುಷಿ ಅವರು ಅದ್ಭುತವಾದ ನಟಿ, ನಿಮ್ಮೆಲ್ಲರಿಗೂ ಗೊತ್ತು. ಅಲ್ಲದೆ I think she is a kind person. ಒಂದು ಎರಡು ಹೀರೋಯಿನ್ ಅಂತ ಒಂದು ಸಿನಿಮಾದಲ್ಲಿ ಇದ್ದಾಗ, and she is also a senior ಇದ್ರ ಮೂವಿ ಜರ್ನಿಲಿ. ಸೊ ಅವರ ಅವ್ರು ಇರ್ಲಿಲ್ಲ ಅಂದಿದ್ರೆ I think ನನ್ನ ಜರ್ನಿ ಒಂದ್ ಸ್ವಲ್ಪ ಟಫ್ ಆಗ್ಬೋದಿತ್ತು. ಅಂದ್ರೆ
ಅವ್ರು ಇಲ್ದಿದ್ರೆ ನಿನ್ಗೆ
ಓ, ಅದು ಕರೆಕ್ಟೇ, ಬಟ್ ಈಗಲೂ ಗೊತ್ತಿಲ್ಲ ಯಾರಿಗೆ ಸಿಗುತ್ತೆ ಅಂತಲ್ವಾ. Let's wait for twenty first. Anyways, I think ಖುಷಿ ಅವರು ತುಂಬಾ ಜನರಸ್ ಆಗಿ, she's been very kind to me on set and off screen also. ಒಳ್ಳೆಯ ಬಾಂಡ್ ಇದೆ ನಮ್ಮಿಬ್ರದ್ದು, touch wood. Thank you Khushi for being there always. ಅದಕ್ಕೆ I always believe, ನಾವೊಂದು ಯಾವಾಗ ಗ್ರೇಟ್ಫುಲ್ ಆಗಿರ್ತೀವಿ, ಯಾವಾಗ ಆ, ಒಬ್ರನ್ನ ಇಷ್ಟಪಡ್ತೀವಿ, ಅವ್ರಿಗೆ ತಕ್ಷಣ ಹೇಳಬೇಕು ಅಂತ. So I thought this is the day I have to tell her. ಅದಕ್ಕೆ ಬೆಳಿಗ್ಗೆ ಅವ್ರಿಗೊಂದು ಮೆಸೇಜ್ ಮಾಡಿದೆ, you have been very kind to me, thank you ಅಂತ. ಅಂಡ್ ಲಿಖಿತ್ ಅವರು, ಆ, ಒಂದು ಒಳ್ಳೆಯ ನಟ, ಆ, ಒಂದು ಒಳ್ಳೆಯ ಮನುಷ್ಯ, very kind hearted person. As a producer ನನಗೆ ಇಷ್ಟ ಆಗಿದೆ ಏನು ಅಂದ್ರೆ, ವೆರಿ ಡಿಸಿಪ್ಲಿನ್, ಕಾರ್ಪೊರೇಟ್ ಸ್ಟೈಲ್ ಅಲ್ಲಿ ಕೆಲಸ ಮಾಡಕ್ ಇಷ್ಟಪಡ್ತಾರೆ ಅನ್ಸುತ್ತೆ ಅವರು. ಯಾಕೆಂದ್ರೆ ಎಲ್ಲ ಪ್ರೀ ಪ್ಲಾನ್ಡ್ ಆಗಿತ್ತು. ಎಲ್ಲ ವರ್ಕ್ಶಾಪ್ಗಳಾಗ್ಲಿ, ಎಲ್ಲ ನಾವು ಆ, ಹೋಗಿ we knew ನಾವು ಸೆಟ್ ಅಲ್ಲಿ ಹೋಗಿ ಏನ್ ಮಾಡ್ಬೇಕು ಅನ್ನೋದು ನಮಗೆ ಆಲ್ರೆಡಿ ಗೊತ್ತಿತ್ತು. So I think that made our work easy. So ಅದು ಮತ್ತೆ ಅಂಡ್ ವೆರಿ ಪ್ರೊಫೆಷನಲ್. ನಮ್ಗೆ ಆರು ಗಂಟೆ ಕಾಲ್ ಇದ್ರೆ ಅವರೇ ಫೈವ್ ಫಾರ್ಟಿ ಫೈವ್ ಬರ್ತಾ ಇದ್ರು ಅಲ್ಲಿಗೆ. And all, as Vinayak sir said, actor mode and producer mode ಇದ್ದಿದ್ದೆ. ಅಂಡ್ ಆಸ್ ಅನ್ ಆಕ್ಟರ್ ನನಗೂ ಕೂಡ ನಮ್ಮ ಸಿ- ನಮ್ಮ ಸೀನ್ಸ್ ಇದ್ದಾಗ he has taught me a lot. ಅವರ ಪ್ರೊಫೆಷನಲಿಸಮ್ ನಮಗೆ ತುಂಬಾನೇ ಇಷ್ಟ ಆಯ್ತು. Thank you, Likhith, for casting me. And ಹೀಗೆ ಇನ್ನಷ್ಟು ಆರ್ಟಿಸ್ಟ್ಗಳಿಗೆ, ಇನ್ನಷ್ಟು ಕಲ ಇನ್ನಷ್ಟು ಕಲಾವಿದರಿಗೆ ನಿಮ್ಮ ಕೈಯಿಂದ ಅವಕಾಶ ಸಿಗ್ಲಿ. ಅಂಡ್ ಒಂದು ಒಳ್ಳೆಯ ಅದ್ಭುತವಾದ ಪ್ರೊಡ್ಯೂಸರ್ ಕೂಡ ನೀವು ಅಂತ ಹೇಳಕ್ ಇಷ್ಟಪಡ್ತೀನಿ. ಅಂಡ್ ಎಲ್ಲರಿಗೂ, ಮೀಡಿಯಾದವ್ರಿಗೆ ಇಷ್ಟೇ ಹೇಳಕ್ ಇಷ್ಟಪಡೋದು, ದಯವಿಟ್ಟು ಸಪೋರ್ಟ್ ಮಾಡಿ. ಜನಕ್ಕೆ ರೀಚ್ ಆಗೋದು ನಿಮ್ಮಿಂದಾನೆ. ಸೊ ದಯವಿಟ್ಟು ಆದಷ್ಟು ಫುಲ್ ಮೀಲ್ಸ್ ರೀಚ್ ಆಗೋಗೆ ಮಾಡಿ. ಅಂಡ್ ಈ ಪ್ರೀತಿಗೆ ನಿಮ್ಮೆಲ್ಲರ ಪ್ರೀತಿ ಕೊಡಿ ಅಂತ ಕೇಳ್ಕೊತೀನಿ.